ಕಡಬದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸಾರ್ವಜನಿಕ ಜನಸಂಪರ್ಕ ಸಭೆ ನಡೆಯಿತು. ಸಿಬ್ಬಂದಿಗಳ ಕ್ಯಾಶ್ ರಿಜಿಸ್ಟರ್ ಯಾಕೆ ಮಾಡ್ತಾ ಇಲ್ಲ? ಖಾಲಿ ಪುಸ್ತಕ ಇಟ್ಟು ಏನು ಮಾಡುತ್ತಿದ್ದೀರಿ? ಬೆಳಗ್ಗೆ ಸಿಬ್ಬಂದಿಗಳು ಬರುವಾಗ ಅವರಲ್ಲಿ ಎಷ್ಟು ಕ್ಯಾಶ್ ಇದೆ ಎನ್ನುವುದನ್ನು ದಾಖಲಿಸಬೇಕು. ಸಂಜೆ ಕಚೇರಿಯಿಂದ ಹೊರ ಹೋಗುವಾಗ ಪರಿಶೀಲಿಸಬೇಕು ಎಂದು ಕಡಬ ತಹಶೀಲ್ದಾರ್ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ನಟರಾಜ್ ಅವರು ಆದೇಶಿಸಿದರು. ಕಡಬ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಲೋಕಾಯುಕ್ತ ಅಧಿಕಾರಿಗಳೊಂದಿಗಿನ ಸಾರ್ವಜನಿಕ ಜನಸಂಪರ್ಕ ಸಭೆಯ ಅಧ್ಯಕ್ಷತೆ ವಹಿಸಿ ಸಾರ್ವಜನಿಕರ ಪ್ರಶ್ನೆಗೆ ಅವರು ಉತ್ತರಿಸಿದರು. ತಿಂಗಳಿಗೊಮ್ಮೆ ಜಿಲ್ಲೆಯ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಲು ನಿರ್ಧರಿಸಲಾಗಿದ್ದು, ಸಭೆಯಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಪರಿಹಾರ ನೀಡುವ ಕಾರ್ಯ ಮಾಡುತ್ತಿದ್ದೇವೆ. ಏಳು ತಿಂಗಳ ಹಿಂದೆ ಕಡಬದಲ್ಲಿ ಸಾರ್ವಜನಿಕರ ಸಂಪರ್ಕ ಸಭೆ ಮಾಡಿ ಅದರಲ್ಲಿ ಬಂದಿರುವ ಬಹುತೇಕ ಅರ್ಜಿಗಳ ಸಮಸ್ಯೆಗಳನ್ನು ಪರಿಹರಿಸಿದ್ದೇವೆ ಎಂದರು.
ಸಹಕಾರಿ ಸಂಘ ಸರ್. ಇದು ಇದು ಒಂದು ಮೂರು ಕಾರ್ಡ್ ಬಿ ಪಿ ಎಲ್ ತಗೊಂಡಿದ್ರು ಸರ್. ಈಗ ಬಿ ಪಿ ಎಲ್ ಬೇಡ ಅಂದ್ಬಿಟ್ಟು ಇವ್ರು.
ನಾವು ಪ್ರತಿ ತಿಂಗಳು ಪ್ರತಿ ತಿಂಗಳು ನಾವು ಒಂದೊಂದು ತಾಲೂಕುಗಳಿಗೆ ನಾವು ತಾಲೂಕು ಕಚೇರಿನಲ್ಲಿ ಪ್ರತಿ ತಿಂಗಳು ನಮ್ಮ ಜಿಲ್ಲೆಯಲ್ಲಿ ಒಂದೊಂದು ತಾಲೂಕಿಗೆ ನಾವು ಭೇಟಿ ಮಾಡ್ತೀವಿ. ಭೇಟಿ ಮಾಡಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಸಾರ್ವಜನಿಕರ ಕುಂದುಕೊರತೆಯನ್ನು ಆಲಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಈ ಹಿನ್ನೆಲೆಯಲ್ಲಿ ಕಡಬದಲ್ಲಿ ಕಳೆದ ಐದಾರು ತಿಂಗಳಿಂದ ಆಗಿದ್ದು ಅನ್ಸುತ್ತೆ. ಏಳು ತಿಂಗಳ ಹಿಂದೆ ಕಡಬದಲ್ಲಿ ಒಂದು ಸಭೆ ಮಾಡಿದ್ವಿ. ಅದೆಲ್ಲ ಮುಕ್ತಾಯ ಆಗಿದೆ, ಸಮಸ್ಯೆಗಳೆಲ್ಲ ಮುಕ್ತಾಯ ಆಗಿದೆ. ಈ ಸರಿ ಮತ್ತೆ ನಾವು ಕಡಬ ತಾಲೂಕು ಕಚೇರಿಯಲ್ಲಿ ಇವತ್ತು ನಮ್ಮ ಎಲ್ಲ ಅಧಿಕಾರಿಗಳು ಮತ್ತು ಎಲ್ಲ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ತಹಶೀಲ್ದಾರ್ ಅವರು ಸೇರಿ ಸಾರ್ವಜನಿಕರ ಕುಂದುಕೊರತೆಯನ್ನು ಇವತ್ತು ಆಲಿಸಿದ್ದೀವಿ. ಈ ಸಂಬಂಧವಾಗಿ ಸುಮಾರು ಹದಿನಾರು ಕೇಸುಗಳು ಇವತ್ತು ದೂರುಗಳು ಇವತ್ತು ಬಂದಿದ್ದು, ಬಹುತೇಕ ದೂರುಗಳು ನಮ್ಮ ಕಂದಾಯ ಇಲಾಖೆಗೆ ಸಂಬಂಧಪಟ್ಟವಾಗಿದ್ದು, ಈ ಬಗ್ಗೆ ಹನ್ನೊಂದು ಪ್ರಕರಣಗಳು ಕಂದಾಯ ಇಲಾಖೆ.